Janarakshaka ಪತ್ರಿಕೆ ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಆದಮೇಲೆ ಹೊಸದಾಗಿ ಘೋಷಣೆಯಾಗಿದ್ದ ಚೇಳೂರು ತಾಲೂಕು ಇದು. ಗಿರಿಗಿರೆಡ್ಡಿಪಾಳ್ಯ ಪಾತೂರು. ಇಲ್ಲಿ ಒಂದು ನಮ್ಮ ತಹಸೀಲ್ದಾರ್ ಹಾಗೂ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳ ಕಾರ್ಯಾಲಯ ಹೊಸದಾಗಿ ಓಪನ್ ಆಗಿದೆ. ಇದು ಹೊಸ ತಾಲೂಕು. ಈ ತಾಲೂಕಿನಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಈ ಒಂದು MLC ಎಲೆಕ್ಷನ್ಗೆ ಬೂತನ್ನು ಮಾಡಿದ್ದಾರೆ. ಆ ಬೂತಿನ ಸಂಖ್ಯೆ ನೋಡಿ, ತಾವು ನೋಡ್ಬೋದು, PS number 24 ಅಂತ. ಈ 24 ಚೇಳೂರು ತಾಲೂಕದ್ದಾಗಿದ್ದು, ಇಲ್ಲಿನ ಮತದಾರರು 171 ಮತದಾರರಿದ್ದಾರೆ. ಇಲ್ಲಿ ಮತ ಬೇಟೆ ಯಾರಿಗಾಗುತ್ತೆ ಅಂತ ಮುಂದೆ ನಾವು ತಿಳ್ಕೋಬೇಕು. ಇಲ್ಲಿ ಮೂರು ಜನ ಅಭ್ಯರ್ಥಿಗಳು ಮಾತ್ರ ಇಲ್ಲಿ ಪೆಂಡಲನ್ನು ಹಾಕಿದ್ದಾರೆ. ಇಲ್ಲಿನ ಮತ ಭರಾಟೆ ಮೂರು ಜನಕ್ಕೆ ಮಾತ್ರ ಕ್ಯಾಂಪೇನ್ ಮಾಡ್ತಾಯಿದ್ದಾರೆ ಹೊರಗಡೆ. ಅದು ಯಾರ್ಯಾರು ಏನೇನು ಅಂತ ತಮಗೆ ತೋರಿಸ್ತೀನಿ ವೀಕ್ಷಕರೇ. ಒಂದನೇ ಅಭ್ಯರ್ಥಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ YA Narayana ಸ್ವಾಮಿ ಒಂದನೇ ನಂಬರಲ್ಲಿ ನಿಂತುಕೊಂಡಿದ್ದರೆ, ಇನ್ನು ಎರಡನೇ ನಂಬರು DT Srinivas ಅವರು ಕೂಡ ಎರಡನೇ ನಂಬರು ಅವ್ರದ್ದು ಒಂದಿದೆ. ಇನ್ನು 15 ಅಭ್ಯರ್ಥಿಗಳ ಪೈಕಿ ಮೂರು ಜನ ಮಾತ್ರ ಇಲ್ಲಿ ಪೆಂಡಲ್ ಹಾಕಿ ಮತಬೇಟೆಯನ್ನು ಮಾಡ್ತಾಯಿದ್ದಾರೆ. ಅದರಲ್ಲಿ 13, ಕ್ರಮ ಸಂಖ್ಯೆ 13 ವಿನೋದ್ ಶಿವರಾಜ್ ಅಂತ. ಇಷ್ಟು ಜನ ಮಾತ್ರ ಇಲ್ಲಿ ತಮ್ಮ ಕಚೇರಿಯನ್ನು ತೆರೆದು ತಮ್ಮ ಅಭ್ಯರ್ಥಿಗಳು ಸಮೇತ ಈ ಒಂದು ಮತಬೇಟೆಯನ್ನು ಮಾಡ್ತಾಯಿದ್ದಾರೆ. ಈ ಮೂರರಲ್ಲೇ ಮತಗಳ ಪೈಪೋಟಿ ಇಲ್ಲಿ ನಮ್ಮ ಚೇಳೂರು ತಾಲೂಕಿನಲ್ಲಿ ನಡೀತಾ ಇದೆ ವೀಕ್ಷಕರೇ. ಇನ್ನು ನಮ್ಮ ಬ್ಯಾಲೆಟ್ ಪೇಪರಲ್ಲಿ DT Srinivas ಅಂತ. ಲಾಸ್ಟ್ ಟೈಮ್ ಇವರು ಪಾಪ ಪದವೀಧರ ಕ್ಷೇತ್ರದಿಂದ ಸ್ವಲ್ಪ ಪರಾಭವವಾಗಿದ್ದರು. ಆದರೂ ಈ ಸರಿ ಪಟ್ಟು ಬಿಡದೆ ಇದೇ ಜಿಲ್ಲೆಯಲ್ಲೇ DT Srinivas ಅಂತಂದ್ಬಿಟ್ಟು ಎರಡನೇ ಸೀರಿಯಲ್ ನಂಬರ್ ಇವರಿದ್ದಾರೆ. ಇವ್ರಿಗೆ ಯಾವ ರೀತಿ ನಮ್ಮ ಜಿಲ್ಲೆಯಲ್ಲಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಏನು ಅಂತಂದ್ಬಿಟ್ಟು ತಿಳ್ಕೊಳ್ಳೋಣ ವೀಕ್ಷಕರೇ. ಇಲ್ಲೇ ಇದ್ದಾರೆ ನಮ್ಮ ಶಿಕ್ಷಕರಿದ್ದಾರೆ, ಅವರ ಕಾರ್ಯಕರ್ತರಿದ್ದಾರೆ, ಯಾರನ್ನಾದರೂ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ
DTS ಅಂದರೆ ಒಳ್ಳೆಯ ಸೌಂಡು ಅಂತ ಕೇಳಿ ಬರ್ತಾ ಇದೆ. ಈ ಸೌಂಡ್ ಯಾವ ರೀತಿ ಇದೆ ನಮ್ಮ ಚೇಳೂರು ತಾಲೂಕಿನಲ್ಲಿ ಮತ್ತು ಕ್ಷೇತ್ರದಾದ್ಯಂತ ನೀವು ಯಾವ ರೀತಿ ಗೆಲುವನ್ನು ನಗೆ ಬೀರ್ತೀರಾ, ಹೆಂಗೆ ಇಲ್ಲಿ ಮತದಾರರು ತಮಗೆ ಒಲವು ಇದೆಯಾ? ತಮ್ಮ ಪರಿಚಯ ಸರ್?
ಸರ್, ನಮ್ಮ ಹೆಸರು ನಾಗರಾಜ್ ಅಂತ.
ಹಾಂ,
ನಾವು ಚೇಳೂರು ತಾಲೂಕಿನ ಚುನಾವಣಾ ಉಸ್ತುವಾರಿಯಾಗಿದ್ದೀವಿ ನಾವಿಲ್ಲಿ.
ಹೌದಾ? ಹಾಂ ಹಾಂ.
ಈಗ ನಮಗೆ DTS ಅಂದರೆ ಅವರಿಗೆ ಸೌಂಡ್ ಅಂದರೆ ಬರೀ ಇದರಲ್ಲಿ ಏನು ಕಷ್ಟ ಸುಖ
ಇಲ್ಲ, ಲಾಸ್ಟಲ್ಲಿ ತುಂಬ ಸೌಂಡ್ ಮಾಡಿದರು ಪದವೀಧರ ಕ್ಷೇತ್ರದಲ್ಲೇ, ಒಂದು ಸ್ವಲ್ಪ ಅದರಲ್ಲಿ ಮಿಸ್ ಆಯಿತು ಪಾಪ.
ಮಾಡಿದರು. ಅವರು ಲಾಸ್ಟ್ ಟೈಮು ಗೆಲ್ಲಬೇಕಾಯ್ತು.
ಹಾಂ ಹಾಂ,
ಅದೇನಾಯ್ತು ಅಂದರೆ ಈ ಇನ್ವಾಲ್ವ್ ಜಾಸ್ತಿ ಆಯಿತು ಅಲ್ಲಿ.
ಅದೇ ಅದೇ ಅದೇ.
ಯಾಕಂದರೆ ಇದು ಪದವೀಧರ ಕ್ಷೇತ್ರ ಅದು.
ಹ್ಞೂ ಹ್ಞೂ
ಅಲ್ಲಿ 3000 ಓಟ್ ಸೋತರು, 6000 ಓಟು ಅವ್ರದ್ದು ಇನ್ವಾಲ್ವ್ ಆಯಿತು.
ಹ್ಞೂ
ಅತಿ ಪ್ರೇಮ ಸರ್ವನಾಶಕ್ಕೆ ಸಿದ್ಧಿ ಅಂತಾರಲ್ಲ, ಆ ರೀತಿ ಅತಿ ಪ್ರೇಮದಿಂದ ಅವ್ರು ಏನಾಯ್ತು ಅಂದರೆ ಅನ್ನವಿನ್ನು ಮತ್ತು ಇದು ರೋಮನ್ ಅಂಕಿ ONE1 ಇದು ಬರೆದ್ಬಿಟ್ಟು ಸೋಲ್ಕೊಂಡ್ರು.
ಹ್ಞೂ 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 ಹ್ಞೂ
ಈ ಸಲ 100% ಗೆಲ್ತಾರೆ ಸರ್, 100% ಗೆಲ್ತಾರೆ.
ಹ್ಞೂ. ಈ ಸರಿ ಹೆಂಗಿದೆ ನಮ್ಮ ಶ್ರೀನಿವಾಸ್ ಅವ್ರಿಗೆ? ಹಾಂ ಹಾಂ ಹಾಂ
ಅವರು ನಮಗೆ MLC ಆಗಿ ನಮಗೆ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡ್ತಾರೆ.
ಹಾಂ.
ಬಡವರಿಗೆ, ದೀನ ದಲಿತರಿಗೆ, ಜಾತ್ಯತೀತವಾಗಿ.
ಅವರ ಮಾವ ಅವರು ಎ ಕೃಷ್ಣಪ್ಪ ಅವರು ಮಂತ್ರಿಗಳಾಗಿದ್ದರು.
ಹೌದು, ಅವ್ರ ಭಾವ ಏಕೃಷ್ಣ ಮಂತ್ರಿ.
ಅವರು ನಿಜವಾಗ್ಲೂ ಒಳ್ಳೆ ಜನಾನುರಾಗಿ ಆಗಿದ್ದರು.
ಹೌದು ಸರ್,
ಅವರ ವರ್ಚಸ್ಸು ಏನಾದರೂ ಕೆಲಸ ಮಾಡುತ್ತಾ ಈ ಎಲೆಕ್ಷನಲ್ಲಿ?
100% 100% ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು.
ಹಾಂ ಹ್ಞೂ
ಅದೇ ರೀತಿ ಅವರ ಮಿಸಸ್ ಆಗಿರ್ತಕ್ಕಂಥ ಪೂರ್ಣಿಮಾ ಶ್ರೀನಿವಾಸ್ ಅವರು, ಅವ್ರು ex-MLA ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡ್ತಕ್ಕಂಥ ಕೆಲಸಗಳು ಪ್ಲಸ್ ಇವ್ರಿಗಿರ್ತಕ್ಕಂಥ ಒಂದು ಜನ ಪ್ರೇಮ ಕ್ರಿಯೆ ಏನು ಶಿಕ್ಷಣ ಕ್ರಾಂತಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ.
100% ಕೆಲಸ ಮಾಡುತ್ತೆ, 100% ಗೆಲ್ತಾರೆ ಸರ್, ಅದರಲ್ಲಿ ಡೌಟ್ ಇಲ್ಲ sir.
ಒಟ್ಟಲ್ಲಿ ಈ ಸರಿ ಗೆಲುವು ನಗೆ ಬೀರ್ತಾರೆ ಅಂತೀರಾ? Okay, thank you sir, thank you.
Thank you.
ಇವರು ಇಬ್ಬರಾದರೆ ಇನ್ನು ಮೂರನೆಯವರು ಇನ್ನು ಯಾರೇ ಆಗಲಿ ಇಲ್ಲಿ ಪೆಂಡಾಲಾಗಿ ಒಂದು ಕಚೇರಿಯನ್ನು ಓಪನ್ ಮಾಡಿ ಯಾವುದೇ ಒಂದು ಆ ಒಂದು ಸಾಹಸಕ್ಕೆ ಯಾರೂ ಹೋಗಿಲ್ಲ ಅಭ್ಯರ್ಥಿಗಳು. ಅದರಲ್ಲಿ 13ನೇ ನಂಬರಿನ ಅಭ್ಯರ್ಥಿಯಾಗಿರ್ತಕ್ಕಂತಹ ನಮ್ಮ ಇವರು ಚಿತ್ರದುರ್ಗದ ಅಭ್ಯರ್ಥಿ ನೋಡಿ, ಇವರು ನಾವು ತೋರಿಸ್ತೀವಿ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿನೋದ್ ಶಿವರಾಜ್ ಅಂತ ಇವರು ಕೂಡ ಕ್ಷೇತ್ರದಲ್ಲಿ ತುಂಬ ಹವಾ ಎದ್ದು ಕಾಣ್ತಾ ಇದೆ. ಇವರು ಕೂಡ ಈ ಸರಿ ಮತದಾರರು ಹೊಸಬರಿಗೆ ಏನು ಮಣೆ ಹಾಕ್ತಾರ ಏನು ಅಂತ ನೋಡಬೇಕಾಗಿದೆ. ಕ್ಷೇತ್ರದಲ್ಲಿ ಇವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವ್ರನ್ನೂ ಸ್ವಲ್ಪ ಬೇರೆ ಅವರ ಇವ್ರ ಬಗ್ಗೆ ಏನು ಹೇಳ್ತಾರೆ ಮತದಾರರು ಮತ್ತು ಮುಖಂಡರು ಕೇಳೋಣ ವೀಕ್ಷಕರೇ. ನೋಡಿ, ನಮ್ಮ 13ನೇ ಅಭ್ಯರ್ಥಿಯಾದ ವಿನೋದ್ ಶಿವರಾಜ್ ಕುಮಾರ್ ಅವರ ಬಗ್ಗೆ ನಮ್ಮ ಟೀಚರ್ಸು ಕೆಲವರು ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಏನು ಹೇಳ್ತೀರಾ ಈ ಚುನಾವಣೆ ಬಗ್ಗೆ, ಯಾವ ರೀತಿ ಒಲವಿದೆ?
ಸರ್, ಆಗ್ನೇಯ ಶಿಕ್ಷಕರ
YA Narayanaswamy ಅವರು 3 ಸರಿ ಗೆದ್ದಿದ್ದಾರೆ.
ಗೆದ್ದಿದ್ದಾರೆ.
ಈಗ 4ನೇ ಬಾರಿಗೆ ಶತಪ್ರಯತ್ನ ನಡೀತಾ ಇದ್ದಾರೆ.
ಖಂಡಿತವಾಗಿ.
ಅವರು ಇಲ್ಲಿ ನಮ್ಮ ಸ್ವಂತ ಕ್ಷೇತ್ರ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ.
ಹೌದು ಸರ್.
ಈಗ ಇವರು ನಮ್ಮ ಚಿತ್ರದುರ್ಗ ಕ್ಷೇತ್ರದಿಂದ ಬಂದಿರೋರಲ್ವಾ ನಮ್ಮ ಶಿವರಾಜ್ ಅವರು?
ಯಾರು ಸರ್? ಖಂಡಿತವಾಗಿ ಅಲ್ಲ ಸರ್, ದೊಡ್ಡಬಳ್ಳಾಪುರ.
ಹಾಂ, ದೊಡ್ಡಬಳ್ಳಾಪುರನಾ?
Doddaballapura native, Doddaballapura native.
ಓಹೋ, ಸಾರಿ ಸಾರಿ. ಹ್ಞೂ ಹ್ಞೂ ಹ್ಞೂ, ಹೇಳಿ, ಹೀಗೆ ಹೇಳಿ.
ಆದರೆ ಮಾನ್ಯ ವಿನೋದ್ ಶಿವರಾಜ್ ಸರ್ ಅವರು
ಹಾಂ ಹ್ಞೂ
ಬಹಳಷ್ಟು BA MBA ಆಯಿತಾ, ಇಂಜಿನಿಯರಿಂಗ್ ಪದವಿಯನ್ನು ಮಾಡಿಕೊಂಡಿದ್ದಾರೆ.
ಹ್ಞೂ.
ಅತ್ಯುತ್ತಮ ಸಮಾಜ ಸೇವಕರು. ಈಗಾಗಲೇ ಸಾಧಾರಣ 3000 ಹೆಣ್ಮಕ್ಕಳಿಗೆ ಉಚಿತವಾದ ಶಿಕ್ಷಣವನ್ನು ಒದಗಿಸ್ತಾ ಇದ್ದಾರೆ.
ಎಲ್ಲಿ ಸರ್?
ಬೆಂಗಳೂರು. ಅವರ ಟ್ರಸ್ಟ್ ಶಿವರಾಜ್ ಟ್ರಸ್ಟ್ ಅಂತ ಇದೆ.
ಬೆಂಗಳೂರಲ್ಲ? ಓಹೋ, ವೆರಿ ಗುಡ್. ಹಾಂ ಹಾಂ, ಅಲ್ಲೆಲ್ಲ ಕೇಳಿದ್ದೀನಿ, ಶಿವರಾಜ್ ಟ್ರಸ್ಟ್ ಕೇಳಿದ್ದೀನಿ, ಬಟ್ ಅವರೇ MLC ಆಗಿ ನಿಂತಿದ್ದಾರೆ ಅಂತ ಗೊತ್ತಾಗಲಿಲ್ಲ ನಮಗೆ.
ನೀವು ಟ್ರಸ್ಟ್ www.shivarajtrust ಅಂತ ಹಾಕಿದರೆ ನೀವು ಎಲ್ಲವೂ ಮಾಹಿತಿಯನ್ನು ನೀವು ಪಡ್ಕೊಳ್ತೀರಿ.
ಹಾಂ ಹಾಂ,
ಆದರೆ ನಾವು ಹಿಂದೆ ಯಾರು ಹೋಗಿದ್ದಾರೆ, ಹಿಂದೆ ಯಾರು, ನಾವು ಯಾರು ಕೂಡ ಯಾವುದನ್ನು ಹೇಳಲ್ಲ. ಆದರೆ ಅವರ ಸಮಯದಲ್ಲಿ ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳಿಗೆ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಆದರೆ ನಾನು ಈಗ ಹೇಳುವಂಥದ್ದಷ್ಟೇ, ನಮಗೆ ಒಂದು ಅವಕಾಶವನ್ನು ಮಾಡಿಕೊಡಿ. ನಮ್ಮ ಸಾರ್ ಏನು ಹೇಳಿದ್ದಾರೆ ಅಂದರೆ, ಒಂದು ಅವಕಾಶವನ್ನು ಮಾಡಿಕೊಡಿ, ನಾನು ಸೇವೆಯನ್ನು ಮಾಡಬೇಕು ಅಂತ ಬಂದಿದ್ದೀನಿ. ಸೇವೆಯ ಮನೋಭಾವವನ್ನು ಇಟ್ಕೊಂಡು ಬಂದಿರತಕ್ಕಂತಹ ವಿನೋದ್ ಶಿವರಾಜ್ ಸರ್ ಅವರು ಬಹಳ ಅತ್ಯುತ್ತಮವಾದ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಳ್ಳಲಿಕ್ಕೆ ತಯಾರಿದ್ದಾರೆ ಮತ್ತು ಖಾಸಗಿ ಶಿಕ್ಷಣಗಳಲ್ಲಿ ಆಗ್ತಾ ಇರತಕ್ಕಂತಹ ಸಮಸ್ಯೆಗಳನ್ನು ಈಡೇರಿಸಲು ಅವರು ಸಿದ್ಧರಾಗಿದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅಂತಂದರೆ ಏಡೆಡ್, ಅನ್ಏಡೆಡ್ ಆಗಲೆಲ್ಲ ಆಗ್ತಕ್ಕಂಥ ಸಮಸ್ಯೆಗಳನ್ನು ಆದಷ್ಟು ಅದನ್ನು ಮತ್ತೆ ಹಳೆ ಪಿಂಚಣಿಯನ್ನು ಜಾರಿಗೊಳಿಸಲಿಕ್ಕೆ ಈಗಾಗಲೇ ಶ್ರಮ ಪಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಸರ್. ಅದರ ಜೊತೆಗೆ ಬಹಳ ಉತ್ತಮವಾದಂತಹ ಅವರು ವಿದೇಶಗಳಲ್ಲಿ ಕೂಡ ಪರ್ಯಟನೆ ಮಾಡಿ ಅವರು ಏಜ್ 41 ಆದರೂ ಸಾಧಾರಣ 100 ಕಂಟ್ರಿಗಳಂತ ಹೆಚ್ಚು ತಿರುಗಾಡಿದ್ದಾರೆ. ಆದರೆ ಆ ಎಲ್ಲ ಅನುಭವವನ್ನು ಪಡ್ಕೊಂಡು ಇಲ್ಲಿ ಭಾರತ ದೇಶದಲ್ಲಿ ಹಾಗೆ ಯಾಕೆ ಆಗಬಾರ್ದು ಅನ್ನುವ ಒಂದು ವಿಧಾನವನ್ನು ಹಾಕೊಂಡು ವಿನೋದ್ ಶಿವರಾಜ್ ಸರ್ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಗೆಲ್ಲುವುದರಲ್ಲಿ ಎರಡು ಮಾತಿಲ್ಲ, 100% ವಿನ್ ಆಗ್ತಾರೆ. 6ನೇ ತಾರೀಕು ನೀವು ಮುಂದೆ ನೋಡಿ, 6ನೇ ತಾರೀಕು ಅವರು ಬಹಳ ದೊಡ್ಡ ಮುನ್ನಡೆಯೊಂದಿಗೆ ಜಯಶಾಲರಾಗುತ್ತಾರೆ ಸರ್. ಖಂಡಿತ. ಬಹಳಷ್ಟು 8 ತಿಂಗಳುಗಳಿಂದ ನಾವು ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಆ ಯೋಜನೆಯ ಮೂಲಕವೇ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದ್ದೇವೆ. ಅದೇ ರೀತಿ ಕೂಡ ನಾವು ಈ ಈಶಾನ್ಯ ಶಿಕ್ಷಕರ ಆಗ್ನೇಯ ಶಿಕ್ಷಕರ ವಿಭಾಗದಲ್ಲಿ ನಮ್ಮ ಡಾಕ್ಟರ್ ವಿನೋದ್ ಕುಮಾರ್, ಕ್ರಮ ಸಂಖ್ಯೆ 13 ವಿನೋದ್ ಶಿವರಾಜ್ ಸರ್ ಅವರು 100% ಗೆಲುವಿನ ನಗೆಯನ್ನು ಬೀರ್ಲಿಕ್ಕಿದ್ದಾರೆ ಸರ್.
నేను చెప్పింది ಮೊದಲನೇ ಮತ ಇದ್ರೂ.
ಓಕೆ, ಅದರ ಜೊತೆಗೆ ನಮಗೆ.
ನೋಡಿ ವೀಕ್ಷಕರೇ, ಈ ದಿನ ನಮ್ಮ ಚೇಳೂರು ತಾಲೂಕು ಘೋಷಣೆಯಾಗಿದ್ದು, ಈ ತಾಲೂಕು ಘೋಷಣೆ ಆದ ಮೇಲೆ ವಿಧಾನ ಪರಿಷತ್ತಿನ ಚುನಾವಣೆಯನ್ನು ಮೊಟ್ಟ ಮೊದಲ ಬಾರಿಗೆ ಚೇಳೂರು ತಾಲೂಕಿನಲ್ಲೇ ನಡೀತಾ ಇದೆ. ಆ ಚೇಳೂರು ತಾಲೂಕಿನಲ್ಲೇ ನಡೀತಾ ಇರೋದ್ರಿಂದ ಇಲ್ಲೊಂದು ಬೂತ್ ಕೂಡ ನಮ್ಮ ಸರ್ಕಾರ ಈ ಚೇಳೂರು ತಾಲೂಕಿಗೆ ಇದು ಮಾಡಿದೆ. ಅದು PS number 24 booth number. ಇವತ್ತು ಶಾಂತಯುತವಾಗಿ ಮತದಾನ ನಮ್ಮ ತಹಸೀಲ್ದಾರಾದ ಸುಜಾತ ಮೇಡಮ್ ಅವರ ಮುಖಾಂತರ ನಡೆದಿದೆ. ಇದರ ಬಗ್ಗೆ ಕೆಲವು ವಿಷಯಗಳು ತಾವೇ ಹೇಳ್ತಾರೆ ಮೇಡಮ್ ಅವ್ರಿಗೆ. ಮೇಡಮ್ ಅವರೇ, ನಮಸ್ಕಾರ.
ನಮಸ್ತೆ.
ಈಗ ಈ ಚುನಾವಣೆ ಯಾವ ರೀತಿ ಆಯಿತು ಮೇಡಮ್ ಇವತ್ತು?
ಇದು ನಮ್ಮ ಬಾಗೇಪಲ್ಲಿ ತಾಲೂಕಿಗೆ ಸಂಬಂಧಪಟ್ಟಂತೆ ಚೇಳೂರು ಹೊಸ ತಾಲೂಕು ಆಗಿರೋದ್ರಿಂದ ಇದು ಹೊಸದಾಗಿ PS number 26 ಅಂತ ಶಿಕ್ಷಕರ ಕ್ಷೇತ್ರದ 24 ಆಗಿದೆ.
24.
ಅದರ ಸಂಬಂಧ ಇವತ್ತು 168 ಮತದಾರರು ವೋಟ್ನ ಚಲಾವಣೆ ಮಾಡಿದ್ದಾರೆ. ಅದರಲ್ಲಿ ಮೂವರು ಜನ ಮಾತ್ರ ಬಂದಿಲ್ಲ. ಶಾಂತಿಯುತವಾಗಿ ಮತದಾನ ನಡೆದಿದೆ. ಟೋಟಲ್ 99.9% ವೋಟ್ ಆಗಿದೆ.
ಮೂರು ಜನ ಮಾತ್ರ ಅಬ್ಸೆಂಟ್ ಅಲ್ವಾ ಮೇಡಮ್?
ಹೌದು.
ಓಕೆ. ಬೇರೆ ರೀತಿ ಇನ್ನೇನು
ಬೇರೆ ರೀತಿಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಲಿ ಬೇರೆ ಯಾವುದೇ ರೀತಿ ಏನು ನಮಗೆ ಆಗಿರೋದ್ರ ಬಗ್ಗೆ ಮಾಹಿತಿ ಬಂದಿಲ್ಲ.
ಘಟನಾವಳಿಗಳು ನಡೆದಿರಲ್ಲ. ತುಂಬ ಶಾಂತಯುತವಾಗಿ ಮತದಾನ ನಡೆದಿದೆ.
ಎಲ್ಲ ಸೂಕ್ತ ಪೊಲೀಸ್ ಬಂದೋಬಸ್ತಿನೊಂದಿಗೆ ಶಾಂತಿಯುತವಾಗಿ ಮತದಾನ ನಡೆದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Okay, thank you madam, thank you.
Thank you.
ನೋಡಿ, ಪೊಲೀಸವರು ಕೂಡ ಇನ್ನೂ ಇಲ್ಲೇ ಇದ್ದಾರೆ. ಯಾವುದೇ ಒಂದು ರೀತಿಯಲ್ಲಿ ಗಲಾಟೆಗೆ ಆಸ್ಪದ ಕೊಡದೆ ಶಾಂತಯುತವಾಗಿ ಮತದಾನ ನಡೆದಿರೋದು ತುಂಬ ಸಂತೋಷದ ವಿಷಯ.